ಹೊಡೆದಾಕಿದ್ದಾನೆ, ನನಗೆ ಅಂಗಾಂಗಗಳಿಗೂ ಹೊಡೆದಿದ್ದಾನೆ. ಮಾನಸಿಕ ಬೆಲ್ಟಲ್ಲಿ ಗಂಡಸ್ರು ಹಾಕೋತಾರಲ್ಲ ಬೆಲ್ಟು, ಅದ್ರಲ್ಲಿ ಬಫಲ್ಲಿ 3 ಜನಕ್ಕೂ ಸೇರಿಸಿ ಹೊಡೆದಿದ್ದಾನೆ. ಮಕ್ಕಳು ಚಿಕ್ಕವಿದ್ದಾರೆ ಸರ್, ಅವಾಗನೇ 3 ಜನಕ್ಕೂ ಸೇರಿಸಿ ಹೊಡೆಯೋನು ಸರ್. ದಟ್ಕಳ್ಳಿಲಿ ಮನೆ ಮಾಡ್ಕೊಂಡಿದ್ವಿ, ಆಗ 3 ಜನಕ್ಕೂ ಸೇರಿಸಿ ಹೊಡೆಯೋನು. ಮಕ್ಕಳು ಅಳಂಗಿಲ್ಲ. 12 ಗಂಟೆಗೆ ಬಂದರೆ ಬಾಯಿ ಮುಚ್ಕೊಂಡು ಮಲ್ಕೋಬೇಕಿವು. ಯಾಕೆಂದರೆ ಅವಳಿಗೆ ಫೋನ್ ಮಾಡಬೇಕಲ್ಲ, ಯಾರಿಗೆ ವಿಭನ್ಗೂ ಮತ್ತು ಅವ್ರ ಅಮ್ಮನಿಗೂ ಫೋನ್ ಮಾಡಬೇಕಿತ್ತಲ್ಲ. ಅಮ್ಮಿ ಅಪ್ಪಿ ಅನ್ಕೊಂಡು ಫೋನ್ ಮಾಡೋರು. ಅದು ನಂಗೆ ತುಂಬ ಬೇಜಾರಾಗ್ತಿತ್ತು, ಗಲಾಟೆ ಆಗ್ತಿತ್ತು, ತುಂಬ ಇದಾಗ್ತಿತ್ತು ಸರ್. ಅದಕ್ಕೆ ಅವನ ಇದ್ರ ಸಂಸಾರದಲ್ಲಿ ನನಗೆ ಇವತ್ತರೆಗೂ 19 ವರ್ಷ ಆಗಿದೆ, ಬರೀ ಇವತ್ತಿಗೂ ಟಾರ್ಚರ್ ಕೊಡ್ತಾ ಇದ್ದಾರೆ ನೋಡಿ. ಇವತ್ತು ಮೀಡಿಯಾದಲ್ಲಿ ಹೇಳ್ತಾರೆ ನನಗೆ ಡೈವರ್ಸ್ ಆಗಿದೆ ಅಂತ. ಡೈವರ್ಸ್ ಆಗಿರೋದನ್ನ ತೋರಿಸ್ಲಿ ನನಗೆ. ಹಾಗಾದರೆ ಇಷ್ಟೆಲ್ಲ ಕೇಸು ಯಾಕೆ ನಾನು ಸುಳ್ಳು ಹೇಳೋಕ್ಕಾಗುತ್ತಾ ಸರ್? ಪ್ರತಾಪ್ ಸಿಂಹ ಅವ್ರ ಬಗ್ಗೆ ಮಾತಾಡಲಿಕ್ಕೆ ದೀಪಕ್ ಅವ್ರಿಗೆ ಯಾವುದೇ ಥರದ ಯೋಗ್ಯತೆ ಇಲ್ಲ. ಯಾಕೆ ಅಂತಂದರೆ ದೀಪಕ್ ನಮಗೆ ಹೆಣ್ಣು, ನಮಗೆ ನನ್ನ ಮಕ್ಕಳಿಗೆ, ನಮ್ಮ ಮಕ್ಕಳನ್ನ ನೋಡಿ ಸರ್ ಹೇಗಿದ್ದಾರೆ, ಅಪ್ಪ ಇಲ್ದೇ ಹೀಗೆ ಗೋಳಾಡ್ಕೊಂಡು ಇದು ಮಾಡ್ಕೊಂಡು ಇದು ಮಾಡ್ತಿದ್ದಾರೆ ಸರ್. ಅವರು ಸಂಸದರು ಆದವರು ಯಾವುದೇ ಕಾರಣಕ್ಕೂ ಆ ಥರದ್ದೆಲ್ಲ ತಪ್ಪು ಮಾಡಿಲ್ಲ ಅವರು ಅಂತ ನನಗೆ ಗೊತ್ತಿದೆ ಸರ್. ನಾನು ಅವ್ರ ಬಗ್ಗೆ ತುಂಬ ಎಲ್ಲ ಕಡೆಯೂ ನಾನು ತಿಳ್ಕೊಂಡಿದ್ದೀನಿ. ನಮ್ಮ ಕೊಡಗಿಗೂ ಸಹ ಅವರು ನಮಗೆ ಸಂಸದರಾಗಿದ್ದರು ಅವರು. ಸೊ ಅವ್ರ ಬಗ್ಗೆ ಮಾತಾಡೋ ಯೋಗ್ಯತೆಯೂ ಸಹ ದೀಪಕ್ಕಿಲ್ಲ ಸರ್. ಅವರು ದೀಪಕ್ ನಮಗೆ ಹೊಡೆಯೋದು ಬಡಿಯೋದು, ಅವ್ರು ನಾನು.